ಎಲ್ಲ ಕುಲ ಬಾಂಧವರಿಗೆ ಒಕ್ಕಲಿಗರ ಯುವ ವೇದಿಕೆಯ ಅಧ್ಯಕ್ಷನಾದಂತಹ ಡಾಲು ಮಾಡುವ ನಮಸ್ಕಾರಗಳು. ನಾವು ಹಲವಾರು ವರ್ಷಗಳಿಂದ ಒಕ್ಕಲಿಗರ ಯುವ ವೇದಿಕೆಯ ವತಿಯಿಂದ ಕ್ರೀಡಾಕೂಟವನ್ನು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಮೊದಲಿಗೆ ಈ ಕ್ರೀಡಾಕೂಟ ಸ್ಟಾರ್ಟ್ ಆಗಿದ್ದು ಹಾತೂರು, ಕಳತ್ಮಾಡು, ಕೈಕೇರಿ, ಗೊಟ್ಟಡ ಈ ಗ್ರಾಮಸ್ಥರು ಬೇಸಿಗೆ ಕಾಲದಲ್ಲಿ ಎಲ್ಲ ಜಾತಿಯ ವರ್ಗದವರು ಒಂದು ಕ್ರೀಡಾಕೂಟ ಅಂತ ನಡೆಸುವ ಪದ್ಧತಿ ಕೊಡಗಿನಲ್ಲಿ ಇತ್ತೀಚೆಗೆ ನಡೆದುಕೊಂಡು ಬರ್ತಾಯಿದೆ. ಆಗ ಈ 3-4 ಗ್ರಾಮಸ್ಥರು ಸೇರಿ ನಮ್ಮ ಒಕ್ಕಲಿಗರನ್ನು ಸೇರಿಸುವ ಒಂದು ಕ್ರೀಡಾಕೂಟವನ್ನು ಪ್ರಾರಂಭ ಮಾಡ್ತಾರೆ. ಅದಾದ ನಂತರ ನಾವು ಕೆಲವು ಗ್ರಾಮಗಳಿಂದ ಯುವಕರು ಇದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತೇಳಿ ಒಂದು ಡಿಸೈಡ್ ಮಾಡಿ ಮೊದಲಿಗೆ ಹಾತೂರು ಗ್ರಾಮದ VN ಮಹೇಶ್ವರನ ಅಧ್ಯಕ್ಷತೆಯಲ್ಲಿ ಒಂದು ಕ್ರೀಡಾಕೂಟ ಹಮ್ಮಿಕೊಳ್ತದೆ 3 ವರ್ಷ. ಅದಾದ ನಂತರ 3 ವರ್ಷ ಮೈತಾಡಿ ಗ್ರಾಮದ VP Lohith Gowda ಅವರ ಅಧ್ಯಕ್ಷತೆಯಲ್ಲಿ ಕ್ರೀಡಾಕೂಟ ನಡೆಸ್ಕೊಂಡು ಬರ್ತಾಯಿದ್ವಿ. ಇವಾಗ ಅವರ ಅಧ್ಯಕ್ಷತೆ ಮುಗಿದ ನಂತರ ಕೋಟೆಕೊಪ್ಪದ ಡಾಲು ಆದಂಥ ನಾನು ನನ್ನ ಅವಧಿಯ 2ನೇ ವರ್ಷದ ಕ್ರೀಡಾಕೂಟ. ಈ ಕ್ರೀಡಾಕೂಟ ನಡೆಸಲು ಮುಖ್ಯವಾಗಿ ಬೇಕಾಗಿದ್ದು ಹಣಕಾಸಿನ ವ್ಯವಸ್ಥೆ. ನಮಗೆ ಯಾವುದೇ ರೀತಿಯ ಸರ್ಕಾರದಿಂದ ಅನುದಾನ ಬರೋದಿಲ್ಲ. ಎಲ್ಲ ನಡೀತಾ ಇರುವುದು ಯುವ ವೇದಿಕೆ ಅಂತ ಹೇಳಿದ್ರೆ ರಿಜಿಸ್ಟ್ರಿಗೋಸ್ಕರ ಒಂದು ವಯಸ್ಸಿನ ಮಿತಿ ಅಲ್ಲಿಟ್ಟಿದ್ದೀವಿ. ಬಾಕಿ ಎಲ್ಲ ಸಪೋರ್ಟ್ ಇರೋದಂತಕ್ಕದ್ದು ನಮ್ಮ ದಕ್ಷಿಣ ಕೊಡಗಿನ ಒಕ್ಕಲಿಗ ಕುಲ ಬಾಂಧವರು, ಅವರಿಂದಲೇ ಇದುವರೆಗೆ ನಾವು ಒಕ್ಕಲಿಗ ಕ್ರೀಡಾಕೂಟ ನಡೆಸ್ಕೊಂಡು ಬರ್ತಾಯಿದ್ವಿ. ಅದೇ ಥರ ಈ ವರ್ಷವೂ ಸಹ ನನ್ನ ಅಧ್ಯಕ್ಷ ಸ್ಥಾನದಲ್ಲಿ 2ನೇ ವರ್ಷದ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಪೂರೈಸಿದ್ದೇನೆ. ಅದಕ್ಕೆ ಸಹಕಾರ ನಮ್ಮ ಕುಲ ಬಾಂಧವರು, ದಾನಿಗಳು, ನನ್ನ ಆಡಳಿತ ಮಂಡಳಿಯ ಸದಸ್ಯರು, ಮಹಿಳಾ ನಿರ್ದೇಶಕಿಯರು, ಇವರದೆಲ್ಲ ಕೊಡುಗೆ ತುಂಬಾ ಇದೆ. ಅವರುಗಳ ಈ ಕೊಡುಗೆಯಿಂದ ಯುವ ವೇದಿಕೆ ನನ್ನ ಅಧ್ಯಕ್ಷ ಸ್ಥಾನದಲ್ಲಿ ಅತಿ ವಿಜೃಂಭಣೆ ಹಾಗೂ ಯಶಸ್ವಿಯಾಗಿ ನಡೆಸಲು ಕಾರಣವಾಯಿತು.
ಮುಖ್ಯವಾಗಿ ಕ್ರೀಡಾಕೂಟಕ್ಕೆ ದಾನಿಗಳು ಮುಖ್ಯ. ಊಟದ ವ್ಯವಸ್ಥೆ ಆಗಿರ್ಬೋದು, ಗ್ರೌಂಡ್ ವ್ಯವಸ್ಥೆ ಆಗಿರ್ಬೋದು, ಇನ್ನಿತರ ಎಲ್ಲ ವ್ಯವಸ್ಥೆಗಳು ಸಹ ದಾನಿಗಳು ಮುಂದೆ ನಿಂತು ಬಂದು ನಮ್ಮ ಕ್ರೀಡಾಕೂಟಕ್ಕೆ ಸಹಾಯ ಮಾಡ್ತಿದ್ದಾರೆ. ಅದೇ ರೀತಿ ಯುವ ವೇದಿಕೆ ಪ್ರಾರಂಭವಾದಾಗಲಿಂದಲೂ ನಮ್ಮ ಕಾಕಟ್ಪುರಂ ನಮ್ಮ ಬಂಧುಗಳು ವಿ.ಜಿ. ಗೋಪಾಲಕೃಷ್ಣರವರು, ಅವರು ನಿವೃತ್ತ ಗ್ರಾಮ ಲೆಕ್ಕಿಕರು. ಅವರು ಒಂದು ಸಲಹೆ ಕೊಡ್ತಾರೆ, ನೀವು ಯುವ ವೇದಿಕೆ ಎಷ್ಟು ವರ್ಷ ನೀವು ನಡ್ಸ್ಕೊಂಡು ಹೋಗ್ತೀರಾ ಅಷ್ಟು ವರ್ಷ ನಾನು SLCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ನೀಡುತ್ತೇನೆ ಅಂತ ಅವರು ಮಾತು ಕೊಟ್ಟಿದ್ದರು. ಅದೇ ಥರ ವರ್ಷ ವರ್ಷನೂ ಅವರು ಕೊಡ್ತಾ ಬಂದಿದ್ದಾರೆ. ಮತ್ತು ಈ ಕ್ರೀಡಾಕೂಟಕ್ಕೆ ನಿಮಗೆ ಗೊತ್ತಿರೋ ಹಾಗೆ ಒಂದು ನಗದು ಇಲ್ಲ ಟ್ರೋಫಿ ಆ ಥರ ಎಲ್ಲ ವಿಷಯಗಳಲ್ಲೂ ಪ್ರತಿ ಗ್ರಾಮದಲ್ಲಿಯೂ ಈ ವರ್ಷ ಮಟ್ಟಿಗೆ ಹೇಳಬೇಕು ಅಂತ ಹೇಳಿದ್ರೆ ತುಂಬಾ ಸಹಾಯ ಬಂತು. ಅದು ನನ್ನ ಅಧ್ಯಕ್ಷ ಸ್ಥಾನ ಅಂತಲ್ಲ, ಎಲ್ಲರೂ ನೀಡಿರುವಂಥದ್ದು ಒಕ್ಕಲಿಗರ ಯುವ ವೇದಿಕೆ ಬೆಳಿಬೇಕು, ಇನ್ನೂ ಮುಂದಕ್ಕೆ ಚೆನ್ನಾಗಿ ಆಗಬೇಕು ಅಂತೇಳಿ ಕೊಟ್ಟಿದ್ದಾರೆ. ಅವರ ಈ ಸಹಾಯಕ್ಕೆ ನಾನು ಚಿರಋಣಿ. ಅದೇ ರೀತಿ ಈ ವರ್ಷ ಕ್ರೀಡಾಕೂಟವನ್ನು ಉದ್ಘಾಟಿಸಿದಂಥ ನಮ್ಮ ಹಾತೂರು ಗ್ರಾಮದ VS Ramachandra ಅವರು ನಿವೃತ್ತ ಹಾಕಿ ತರಬೇತಿದಾರರು, ಭಾರತೀಯ ಕ್ರೀಡಾ ಪ್ರಾಧಿಕಾರದಲ್ಲಿದ್ದಂಥವರು. ಊಟದ ವ್ಯವಸ್ಥೆ ಆಗಿರ್ಬೋದು, ಮೊದಲನೇ ದಿನ ಊಟದ ವ್ಯವಸ್ಥೆಯನ್ನು ನಮ್ಮ ಕೋಟೆಯಪ್ಪ ಗ್ರಾಮಸ್ಥರು ನೀಡ್ತಾರೆ, ಅವರಿಗೂ ನಾನು ಚಿರಋಣಿ. ಎರಡನೇ ದಿನದ ಊಟದ ವ್ಯವಸ್ಥೆಯನ್ನು ನಮ್ಮ ಚಿಕ್ಕ ಗ್ರಾಮ ಮೈತಾಡಿ ಗ್ರಾಮಸ್ಥರು ನೀಡುತ್ತಾರೆ, ಅವರಿಗೂ ನಾವು ಚಿರಋಣಿಯಾಗಿರ್ತೇವೆ. ಈ 3 ದಿವಸ ಏನು ಕ್ರೀಡಾಕೂಟ ನಡೆಸಿವಿ ಅದರ ಫುಲ್ಲು ಅಕ್ಕಿ ವ್ಯವಸ್ಥೆಯನ್ನು ಕಣ್ಣಂಗಾಲ ಒಂಟೇಣಿ ಗ್ರಾಮದ ಯುವಕರು ನೀಡುತ್ತಾರೆ, ಅವರಿಗೂ ನನ್ನ ಅಭಿನಂದನೆಗಳು. ಮತ್ತು ನಮ್ಮ ಗ್ರೌಂಡ್ ಮೂಲೆ ಮೂಲೆಯಲ್ಲಿ ನಮ್ಮ ಕ್ರೀಡಾಕೂಟದ ಬ್ಯಾನರ್ಗಳಿರ್ಬೋದು, ದಾನಿಗಳ ಬ್ಯಾನರ್ ಇರ್ಬೋದು, ಈ ಥರ ಎಲ್ಲ ವ್ಯವಸ್ಥೆ ನಮ್ಮ ಜೈಸೂರ್ಯ ಫೈನಾನ್ಸ್ ಮಾಲೀಕರಾದ ದಿನೇಶ್ ಅವರು ನೀಡಿರ್ತಾರೆ.
ಫ್ಲೆಕ್ಸ್.
ಅವರು ಸತತ ನನ್ನ ಈ ಅವಧಿ 2 ವರ್ಷದಿಂದಲೂ ಅವರೇ ಕೊಡ್ತಾ ಇರೋದು, ಅವರಿಗೂ ಸಹ ಧನ್ಯವಾದಗಳು. ಅದೇ ರೀತಿ ನನ್ನ ಆಡಳಿತ ಮಂಡಳಿಯವರು ಸಹ ಕೆಲವೊಂದು ಗ್ರಾಮದಲ್ಲಿ ನಾವು ಮನೆ ಮನೆಗೆ ತೆರಳುವಾಗ ನಿರ್ದೇಶಕರುಗಳು ಹಿಂದೆ ನಿಂತರು, ಕೆಲವೊಂದು ಗ್ರಾಮದಲ್ಲಿ ಡೈರೆಕ್ಟರ್ಗಳೇ ಅಲ್ಲ, ಅವರು ಮುಂದೆ ನಿಂತು ನನಗೆ ಒಳ್ಳೆಯ ಒಂದು ಚಂದ ವಸೂಲಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೂ ಸಹ ನಾನು ಚಿರಋಣಿ. ನಮ್ಮ ಯುವ ವೇದಿಕೆ ಇದೇ ಥರ ಮುಂದುವರಿಲಿ. ನಮ್ಮ ದಾನಿಗಳು ಈಗಾಗಲೇ ನಿಮಗೆ ತಿಳಿಸಿದ್ದೀವಿ, ಕೋಟೆಕೊಪ್ಪ ಇರ್ಬೋದು, ಕೋತೂರು, Thithimathi, ಕೈಕೇರಿ, Gonikoppa, ಈ ಥರ ಸುಮಾರು ನಮ್ಮ ದಕ್ಷಿಣ ಕೊಡಗಿನ ಕುಲ ಬಾಂಧವರು ಮೂಲೆ ಮೂಲೆ ಎಲ್ಲಿದ್ದಾರೆ ಎಲ್ಲರೂ ಸಹ ಕಾರ್ಮಾಡು ಇತ್ತಿತರ ಬಾಳೆಲೆ ಎಲ್ಲ ಮೂಲೆಯಲ್ಲೂ ಸಹ ನಮಗೆ ಸಹಾಯವನ್ನು ನೀಡುತ್ತಾರೆ. ಇವರ ಸಹಾಯದಿಂದಲೇ ಇವತ್ತು ಯುವ ವೇದಿಕೆ ಈ ಮಟ್ಟಕ್ಕೆ ಬೆಳೆದಿರೋದು. ಅದೇ ರೀತಿ ಯಾರಾದರೂ ನಾನು ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿದರೆ ಅವರಿಗೆ ಕ್ಷಮೆ ಕೇಳುತ್ತಾ ನಾನು ಇನ್ನು ಮುಂದಕ್ಕೂ ನಿಮ್ಮೆಲ್ಲರ ಒಂದು ಸಹಾಯದಿಂದ ಯುವ ವೇದಿಕೆಯನ್ನು ಉನ್ನತ ಸ್ಥಾನಕ್ಕೆ ಏರಿಸ್ತೀನಿ ಅಂತ ಕೇಳ್ಕೊಳ್ತಿದ್ದೀನಿ.
ನಮಸ್ಕಾರ, ನನ್ನ ಹೆಸರು ಶ್ರೇಯಸ್ ವಿ.ಟಿ. ನಾನು ಕೈಕೇರಿ ಗ್ರಾಮದವನು. ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕು ಒಕ್ಕಲಿಗ ಯುವ ವೇದಿಕೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ಸತತ 3 ವರ್ಷದಿಂದ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೆ. ಹೋದ ವರ್ಷದಿಂದ ಹೊಸ ಕಮಿಟಿ ಬಂದ ಮತ್ತೆಯಿಂದ ಡಾಲಣ್ಣವರ ಅಧ್ಯಕ್ಷತೆಯಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಸೇರ್ಕೊಂಡಿದ್ದೀನಿ. ಈಗ ಹೋದ ವರ್ಷದ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀತಿದೆ. ಎಲ್ಲ ಜನರ ಸಪೋರ್ಟ್, ಸಹಕಾರಗಳು, ಧನ ಸಹಾಯ ಎಲ್ಲ ಅಚ್ಚುಕಟ್ಟಾಗಿ ನಮ್ಗೆ ಬರ್ತಾ ಉಂಟು. ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡೋರಿಗೆ ಧನ್ಯವಾದಗಳು. ನಾವು ಇದೇ ರೀತಿ ಇದೇ ಥರ ಸಂಘನ ಇನ್ನೂ ಮುಂದಕ್ಕೆ ಬೆಳೆಸ್ಕೊಂಡು ಹೋಗ್ಬೇಕಂತ ತುಂಬ ಆಶಿಸ್ತಿದ್ದೀವಿ. ನಿಮ್ಮ ಎಲ್ಲ ಸಪೋರ್ಟ್ ಸಹಕಾರ ನಮ್ಗೆ ಯಾವತ್ತೂ ಇರಲಿ.
ಇನ್ನೊಂದು ಪ್ರಮುಖ ವಿಷಯವೇನೆಂದರೆ, ನಮಗೆ ಸಂಘಕ್ಕೆ ಅಂದಾಜು 2-3 ಲಕ್ಷದಷ್ಟು ಒಂದು ಸಹಾಯಾರ್ಥ ಕೂಪನ್ನಿಂದ ನಷ್ಟವಾಗ್ತಿತ್ತು. ಅದನ್ನು ನಮ್ಮ ಜೈಸೂರ್ಯ ಫೈನಾನ್ಸ್ ಮಾಲೀಕರಾದ ದೀಪು ದಿನೇಶ್ರವರು ಇದನ್ನು ನಾವು ನಿಭಾಯಿಸಿಕೊಡ್ತೀನಿ, 1000 ಟಿಕೆಟ್ಗಳನ್ನು ನಾನೊಬ್ಬನೇ ಮಾರಾಟ ಮಾಡಿ ಸಂಘಕ್ಕೆ ಆದಾಯ ತಂದುಕೊಡ್ತೀನಿ ಅಂತೇಳಿ ಅವರ ಈ ಶ್ರಮದಿಂದ ಸಂಘಕ್ಕೆ ಹೆಚ್ಚು ಕಮ್ಮಿ ಖರ್ಚು ವೆಚ್ಚ ಲಾಟ್ರಿಯ ಬಿಟ್ಟು 1.5 ಲಕ್ಷದಷ್ಟು ಅವರು ನಮ್ಮ ಸಂಘಕ್ಕೆ ಹಣಕಾಸಿನ ಸಹಾಯನ ಒದಗಿಸಿಕೊಟ್ಟಿದ್ದಾರೆ. ಅದು ಒಂದು ಮರೆಯಲಾಗದ ಕ್ಷಣ. ನಮ್ಮ ನಿರ್ದೇಶಕರುಗಳು ಹಿಂದೇಟು ಹಾಕಿದರೂ ಸಹ ಅವರು ನಾನು ಈ ಲಾಟ್ರಿ ವಿಷಯದಲ್ಲಿ ಮುಂದೆ ನಿಂತು ಇದನ್ನು ಕಾರ್ಯನಿರ್ವಹಿಸಿಕೊಡ್ತೀನಿ ಅಂತೇಳಿ ಡ್ರಾನು ಅಷ್ಟೇ ಗಣ್ಯರ ಸಮ್ಮುಖದಲ್ಲಿ ಅಚ್ಚುಕಟ್ಟಾಗಿ ಡ್ರಾವನ್ನು ಸಹ ಮಾಡಿ ಈಗಾಗಲೇ ಬಹುಮಾನವನ್ನು ವಿತರಣೆ ಮಾಡಿರ್ತಾರೆ. ಅವರಿಗೆ ಅಭಿನಂದನೆಗಳು. ಅದು ಯಾವ ರೀತಿ ಹೇಳಬೇಕು ಅಂತ ನನಗೆ ಅನಿಸ್ತಾ ಇಲ್ಲ. ಆದ್ರೂ ಅವರ ಆದಾಯ ಕಳಿಸಿಕೊಟ್ಟಂಥ ಆದಾಯ ಯುವ ವೇದಿಕೆಗೆ ದೊಡ್ಡ ಒಂದು ಬಲ. 2023-24ನೇ ಸಾಲಿನ ಕ್ರೀಡಾಕೂಟಕ್ಕೆ ಸಹಾಯ ಮಾಡಿದಂಥ ಈ ವರ್ಷ ಕ್ರೀಡಾಕೂಟ ಅತಿ ವಿಜೃಂಭಣೆಯಿಂದ ಆಯಿತು. ವಿವಿಧ ವಿವಿಧ ಥರ ಲಕ್ಷ್ಮೀ ಮಹಾಲಕ್ಷ್ಮಿ, ಮಕ್ಕಳಿಗೆ ಆಗಿರುವಂಥ ಬಾಂಬ್ ಇನ್ the city, ಇನ್ನಿತರ ಕ್ರಿಕೆಟ್, ಹಲವು ಒಂದು ವಿವಿಧ ರೀತಿಯ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದು ಇದಕ್ಕೆಲ್ಲ ಸಹಾಯ ಮಾಡಿದಂಥ ನನ್ನ ಕುಲ ಬಾಂಧವರಿಗೆ ಅನಂತ ಅನಂತ ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.